ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದೇನೆ ನೋಡ್ರಿ. ನಾನು ನಿನ್ನೆ ವಿಡಿಯೋದಲ್ಲೇ ಹೇಳಿದ್ದೆ ನಿಮಗೆ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತಂದು. ನಿನ್ನೆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದ್ರೆ ಹೋಗಿ ನೋಡ್ಕೊಂಡು ಬನ್ನಿ. ನಾವು ಯಾವ ಊರಿಗೆ ಬಂದವಿ, ಏನು ಎತ್ತ ಎಲ್ಲ ಹೇಳಿ ಹೇಳಿದ್ದೀನಿ ನಾನು. ಇವತ್ತಿನ ವಿಡಿಯೋದಲ್ಲಿ ನಾನು ರಾಮನಾಥ್ಪುರದಿಂದ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ. ನಿನ್ನೆ ಹೇಳ್ದಂಗೆ ನಾನು ನೈಟು ರಾಮನಾಥ್ಪುರದಲ್ಲೇ ಸ್ಟೇ ಮಾಡಿದ್ರಾಯ್ತು ಅಂತ ಪ್ಲ್ಯಾನ್ ಮಾಡಿದ್ವಿ ನಾವು. ಅಲ್ಲಿ ಅದೇ ಥರ ಬಂದು ಇಲ್ಲಿ ಒಂದು ರೂಮ್ ಬುಕ್ ಮಾಡಿಕೊಂಡು ಇಲ್ಲೇ ಸ್ಟೇ ಮಾಡ್ಕೊಂಡವಿ. ಯಾಕಂದ್ರೆ ಬೆಳಗ್ಗೆ ಬೇಗ ಒಂಬತ್ತುವರೆಗೆ ಫಂಕ್ಷನ್ ಇರೋದ್ರಿಂದ ಬೇಗ ಎದ್ದು ಹೋಗೋಕೆ ಈಸಿ ಆಗ್ತೈತಿ. ದೂರ ಊರಲ್ಲಿ ಏನಾದರೂ ರೂಮ್ ಬುಕ್ ಮಾಡಿದ್ರೆ ಎದ್ದು ಎಲ್ಲ ರೆಡಿಯಾಗಿ ಹೋಗೋ ಅಷ್ಟೊತ್ತಿಗೆ ಟೈಮ್ ಹಿಡಿತೈತಿ ಅಂತಂದು ರಾಮನಾಥ್ಪುರದಲ್ಲೇ ರೂಮ್ ಬುಕ್ ಮಾಡಿಕೊಂಡು ಇಲ್ಲೇ ನೈಟ್ ಬಂದು ಸ್ಟೇ ಮಾಡಿದ್ವಿ. ನೈಟ್ ಸ್ವಲ್ಪ ಟೈಮ್ ಆಗಿದ್ದರಿಂದ ನಾವು ವಿಡಿಯೋ ಏನೂ ಮಾಡ್ಕೊಂಡಿರಲಿಲ್ಲ. ಬೆಳಗ್ಗೆ ಎದ್ದ ಮೇಲೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಿನ್ನೆ ಹಾಕಿದ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ಬೆಳಗ್ಗೆ ಎದ್ದ ಇಲ್ಲಿ ನೋಡ್ಬೋದು ಹೊರಗಡೆ ಯಾವ ಥರ ವ್ಯೂಸ್ ಐತೆ ಅಂತ. ಏನು ಬೇಗ ಏನೋ ಎದ್ದಿರಲಿಲ್ಲ, ಯಾಕಂದ್ರೆ ಒಂಬತ್ತುವರೆಗೆ ಫಂಕ್ಷನ್ ಇರೋದ್ರಿಂದ ನಾವು ಏಳು ಗಂಟೆಗೆ ಎದ್ದಿದ್ವಿ ಬೆಳಗ್ಗೆ. ಸುಸ್ತಾಗಿತ್ತಲ್ಲ, ಫುಲ್ ಲಾಂಗ್ ಜರ್ನಿ, ಅದಕ್ಕೋಸ್ಕರ ಆರಾಮಾಗಿ ಎದ್ರಾಯಿತು ಅಂತ ಒಂಬ ಏಳು ಗಂಟೆಗೆ ಎದ್ದಿದ್ವಿ ನಾವು. ಏಳು ಗಂಟೆಗೆ ಎದ್ದು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ರೆಡಿ ಆಗೋ ಅಷ್ಟೊತ್ತಿಗೆ ಒಂದು ಒಂಬತ್ತು ಗಂಟೆ ಆಗಿತ್ತು. ಮತ್ತು ಅಲ್ಲಿ ಸ್ವಲ್ಪ ಟಿಫನ್ ಎಲ್ಲ ಮಾಡಿಕೊಂಡು ಹೋಗೋ ಅಷ್ಟೊತ್ತಿಗೆ ಒಂಬತ್ತುವರೆ ಟೈಮ್ ಆಗಿತ್ತು. ಅವರೇನೋ ಹಾಲ್ ಬುಕ್ ಮಾಡಿದ್ರಲ್ಲ, ಫಂಕ್ಷನ್ ಹಾಲು, ಅಲ್ಲಿಗೆ ಹೋಗೋದ್ರಾಗ ಒಂಬತ್ತುವರೆ ಆಗಿತ್ತು. ಇಲ್ಲಿ ನೋಡ್ಬೋದು ನಿಮಗೆ ರೂಮ್ ತೋರ್ಸಾಕತ್ತೀನಿ ಯಾವ ಥರ ಇತ್ತು ನಾವು ಉಳ್ಕೊಂಡಿದ್ದು ರೂಮು ಅಂತಂದು. ಚೆನ್ನಾಗಿತ್ತು, ಕ್ಲೀನಾಗಿತ್ತು, ಭಾಳ ನೀಟಾಗಿ ಮೇಂಟೈನ್ ಮಾಡಿದ್ರು ರೂಮ್ನ. ಹುಡುಗರೆಲ್ಲ ಹರಡಿ ಬೆಡ್ ಮೇಲೆಲ್ಲ ಆ ಕಡೆ ಈ ಕಡೆ ಮಾಡಿಬಿಟ್ಟದಾರ. ನಮಗೆಲ್ಲರಿಗೂ ಕಂಫರ್ಟಬಲ್ ಆಗಿತ್ತು ರೂಮು. ಆರಾಮಾಗಿ ನೈಟ್ ಫುಲ್ ನಿದ್ದೆ ಮಾಡಿದ್ವಿ ನೀಟಾಗಿ, ಒಂಚೂರು ಎಚ್ಚರ ಆಗಿರಲಿಲ್ಲ. ಏಳು ಗಂಟೆಗೆ ಕರೆಕ್ಟಾಗಿ ಅಲಾರಾಮ್ ಇಟ್ಕೊಂಡು ಎದ್ವಿ ನಾವು. ಇಲ್ಲಿ ನೋಡ್ಬೋದು ನೀವು, ಫಂಕ್ಷನ್ ಹಾಲಿಗೆ ಬಂದ್ವಿ. ರೆಡಿಯಾಗಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಫಂಕ್ಷನ್ ಹಾಲಿಗೆ ಬರೋ ಅಷ್ಟೊತ್ತಿಗೆ ಒಂಬತ್ತುವರೆ ಆಗಿತ್ತು. ಇನ್ನೂ ಫಂಕ್ಷನ್ ಏನೂ ಸ್ಟಾರ್ಟ್ ಆಗಿರಲಿಲ್ಲ. ಆದರೂ ತುಂಬ ಜನ ಬಂದ್ಬಿಟ್ಟಿದ್ರು. ನಮಗೆ ಸೀಟೇ ಸಿಕ್ಕದಿಲ್ಲ, ಹಿಂದ್ಗಡೆ ಲಾಸ್ಟಿಗೆ ಚೇರ್ ಹಾಕ್ಕೊಂಡು ಕೂತ್ಕೊಂಡಿದ್ವಿ. ಅಷ್ಟೊಂದು ಜನ ಬಂದ್ಬಿಟ್ಟಿದ್ರು. ದೂರ ದೂರ ಊರಿದ್ದ ಎಲ್ಲ ಬಂದಿದ್ದರು ಫಂಕ್ಷನ್ಗೆ. ಯಾವ ಗುಲ್ಬರ್ಗ, ಹುಬ್ಳಿ, ಚಿತ್ರದುರ್ಗ ಆ ಕಡೆ ಇದ್ದ ಎಲ್ಲರೂ ಬಂದಿದ್ರು ಫಂಕ್ಷನ್ಗೆ. ಎಲ್ಲ ಹಾಲೆಲ್ಲ ಫುಲ್ಲು ಆಗಿಬಿಟ್ಟಿತ್ತು. ತುಂಬ ಚೆನ್ನಾಗಿ ಫಂಕ್ಷನನ್ನು ಅರೇಂಜ್ ಮಾಡಿದ್ರು. ಅಯ್ಯೋ, ಸರ್ ಹೆಸರ ಹೇಳಿಲ್ಲ ನಿಮಗೆ. ಇವ್ರ ಹೆಸರು ಮೋಹನ್ ಸರ್ ಅಂತ. ಇವ್ರನ್ನ ಅಲ್ಲಿ ಹೊಳೆ ನರಸೀಪುರದಲ್ಲಿ ನವೋದಯ ಮೋಹನ್ ಸರ್ ಅಂತನ ಕರೀತಾರೆ. ಅಲ್ಲೆಲ್ಲ ಫೇಮಸ್ ಅದಾರ ಅವರು ನವೋದಯ ಕೋಚಿಂಗಿಗೆಲ್ಲ. ಅದಕ್ಕೋಸ್ಕರ ಭಾಳ ಜನ ಅವ್ರನ್ನ ಅಲ್ಲೆಲ್ಲ ಅದೇ ಥರ ಗುರ್ತಿಸ್ತಾರಂತ. ಹಾಗೆ ಹುಡುಗರು ಡ್ಯಾನ್ಸ್ ಎಲ್ಲ, ಭರತನಾಟ್ಯ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಅದನ್ನೆಲ್ಲ ವಿಡಿಯೋ ಮಾಡ್ಕೊಳಕತ್ತಿದ್ದೆ ನಾನು. ತುಂಬ ಚೆನ್ನಾಗಿ ಮಾಡಕತ್ತಿದ್ರು. ಅವ್ರ ಕಡೆನ ಕೋಚಿಂಗ್ ತಗೊಂಡು ನವೋದಯಕ್ಕೆ ಸೆಲೆಕ್ಟ್ ಆಗಿರೋಂಥ ಹುಡುಗರು ಅವರು ಮೂವರು.
ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಇಸ್ವ್ಯಾಗ ಯಾರು ನವೋದಯ ಎಕ್ಸಾಮ್ ಬರೆದಿದ್ರು ಅದರಲ್ಲಿ ಮೂವತ್ತು ಜನ ಸೆಲೆಕ್ಟ್ ಆಗಿದ್ದಾರೆ. ಈ ನವೋದಯ ಸ್ಕೂಲ್ಗೆ ಮತ್ತು ಬೇರೆ ಬೇರೆ ಸ್ಕೂಲ್ಗಳಿಗೆ ಸೆಲೆಕ್ಟ್ ಆಗಿದ್ದಾರೆ ಮೂವತ್ತು ಜನ. ಅವ್ರನ್ನೆಲ್ಲ ಕರೆಸಿ ಅವ್ರಿಗೆಲ್ಲ ಸನ್ಮಾನ ಕಾರ್ಯಕ್ರಮ ಅರೇಂಜ್ ಮಾಡಿದ್ರು ಸರು. ಇದನ್ನೆಲ್ಲ ನೋಡಿದ್ರೆ ಇವಾಗೆಲ್ಲ ಕೋಚಿಂಗ್ ತಗೊಳಕತ್ತಿರೋ ಹುಡುಗರಿಗೆಲ್ಲ ಮೋಟಿವೇಶನ್ ಆಗ್ತೈತಿ, ಅವರು ಚೆನ್ನಾಗಿ ಓದ್ತಾರೆ, ಇನ್ನೂ ಇಂಪ್ರೂವ್ ಆಗ್ತಾರೆ ಅಂತಂದು ಎಲ್ಲರನ್ನೂ ಕರೆಸಿದ್ರು ಸರು. ತುಂಬ ಚೆನ್ನಾಗಾಯಿತು ಫಂಕ್ಷನ್ನು. ಮಧ್ಯಾಹ್ನ ಎರಡು ಗಂಟೆವರೆಗೂ ಕಾರ್ಯಕ್ರಮಗಳಾದವು. ಆ ಎರಡು ಗಂಟೆ ಆದಮೇಲೆ ಅಲ್ಲೇ ಊಟಕ್ಕೆಲ್ಲ ಅರೇಂಜ್ ಮಾಡಿದರು, ಚೆನ್ನಾಗಿ ಅಡುಗೆ ಮಾಡಿಸಿದ್ರು. ಊಟ ಮಾಡಿಕೊಂಡು ನಾವು ನೆಕ್ಸ್ಟು ಪ್ಲೇಸ್ ನೋಡಲಿಕ್ಕೆ ಹೊರಟಿವಿ. ನಾವು ಒಂದು ಮೂರು ಗಂಟೆ ಏನೋ ಮೂರುವರೆ ಟೈಮ್ ಆಗಿತ್ತು ನಾವು ಫಂಕ್ಷನ್ ಹಾಲ್ ಬಿಟ್ಟಾಗ. ಬಿಟ್ಟು ಆ ನಂತರ ಬೇರೆ ಕಡೆ ಎಲ್ಲಾದರೂ ಹೋದ್ರಾಯಿತು ಅಂತ ಹೋಗ್ತಾ ಇದ್ದೀವಿ. ನೀವು ಏನಾದರೂ ಟ್ರಿಪ್ಪಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಏನಾದರೂ ಮಾಡಕತ್ತಿದ್ರೆ ಯಾವ ಟೈಮ್ನಲ್ಲಿ ಹೋಗೋದು ಬೆಸ್ಟ್ ಅಂತ ನನಗೆ ಅನಿಸ್ತೈತಿ ಅಂದ್ರೆ ಚಳಿಗಾಲದಾಗಾದರೂ ಇಲ್ಲಾಂದ್ರೆ ಬೇಸಿಗೆ ಕಾಲದಾಗಾದರೂ ಹೋದ್ರೆ ಒಳ್ಳೆಯದು ಅನ್ನಿಸ್ತೈತಿ ನನಗೆ. ಯಾಕಂದ್ರೆ ಈ ಮಳೆಗಾಲದಾಗೆಲ್ಲ ಸಣ್ಣ ಮಕ್ಕಳು ಕರ್ಕೊಂಡು ಈ ರೀತಿ ಹೊರಗಡೆ ಹೋಗೋದು ಸರಿ ಅಲ್ಲ. ಯಾಕಂದ್ರೆ ಹೊರಗಡೆ ಕಾರಿಂದ ಕೆಳಗಡೆ ಇಳಿಯೋಕ್ಕೆ ಆಗಲ್ಲ, ಅಷ್ಟೊಂದು ಮಳೆ ಬರ್ತಾ ಇರ್ತೈತಿ. ಈ ಚಿಕ್ಕಮಗಳೂರು ಸೈಡು, ಸುಬ್ರಹ್ಮಣ್ಯ, ಧರ್ಮಸ್ಥಳ ಈ ಸೈಡೆಲ್ಲ ಜಾಸ್ತಿ ಮಳೆ ಆಗ್ತಿರ್ತೈತಿ. ನಾವು ಸುಬ್ರಹ್ಮಣ್ಯಕ್ಕೆ ಹೋದ್ರಾಯ್ತು ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗಾಕತ್ತಿದ್ವಿ. ದೇವ್ರ ದರ್ಶನ ಮಾಡ್ದಂಗೆ ಆಗ್ತೈತಿ, ಅಷ್ಟು ದೂರದ ಬಂದೇವಿ, ಒಂದು ದೇವ್ರ ದರ್ಶನನೂ ಮಾಡ್ಕೊಂಡು ಹೋಗೋಣ ಅಂತಂದು ಹೊಂಟಿದ್ವಿ. ಇಲ್ಲಿನೂ ಕಡಿಮೆ ಇತ್ತು ಈಗ ದಾರಿಯಲ್ಲಿ ಹೋಗುವಾಗ. ಮುಂದೆ ಹೋಗ್ತಾ ಹೋಗ್ತಾ ದ ಸುಬ್ರಹ್ಮಣ್ಯ ಹತ್ತಿರ ಬಂದಂಗೆಲ್ಲ ಜೋರಾಗಿ ಮಳೆ ಬರಾಕತ್ತಿತ್ತು. ಅದಕ್ಕೋಸ್ಕರ ನಿಮಗೂ ಕೂಡ ಹೇಳಕತ್ತೀನಿ, ಈ ಸೈಡೆಲ್ಲ ಹೋಗ್ಬೇಕು ಅಂತ ನಿಮಗೇನಾದರೂ ಅಂದ್ಕೊಂಡಿದ್ರೆ ನೀವು ಬೆಸ್ಟ್ ಅಂದ್ರೆ ಚಳಿಗಾಲದಾಗಾದರೂ ಬೇಸಿಗೆ ಕಾಲದಾಗಾದರೂ ಹೋಗ್ರಿ ಅಂತ ಹೇಳ್ತೇನೆ. ಇಲ್ಲಿ ನೋಡ್ಬೋದು ಬಾತ್ಕೋಳಿಗಳು ಹೆಂಗೆ ಓಡಾಡಕತ್ತೇವು ರೋಡಲ್ಲಿ ಅಂತಂದು. ಇವು ಸಾಕಿರೋ ಬಾತ್ಕೋಳಿ, ಯಾಕಂದ್ರೆ ಪಕ್ಕಕ್ಕೆ ಅಲ್ಲಿ ಮನೆ ಇತ್ತು, ಅಲ್ಲಿ ಓಡಾಡ್ತಾ ಇದ್ವು. ಅವು ನೋಡಿ ಹುಡುಗರು ನಿಲ್ಲಿಸಿ ನಿಲ್ಲಿಸಿ ಕಾರ್ನ ನಾವು ನೋಡ್ಬೇಕು ಅಂತ ಹಠ ಮಾಡ್ತಾ ಇದ್ರು. ಅದಕ್ಕೆ ಕಾರ್ ನಿಲ್ಲಿಸಿದ್ವಿ. ಎಲ್ಲ ಹುಡುಗರು ಬಂದು ಇಲ್ಲಿ ಮುಂದೆ ನಿಂತ್ಕೊಂಡು ಅವನ ಬಾತ್ಕೋಳಿ ಆಟ ಆಡ್ಸ್ಕೋತ ನಿಂತಿದ್ರು. ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿ ಮತ್ತೆ ಹೊರಟ್ವಿ. ಹಾಗೆ ನಿಮಗೆ ಮಳೆಗಾಲದಾಗ ಯಾಕೆ ಈ ಕಡೆ ಎಲ್ಲ ಬರೋದು ಅಷ್ಟು ಸರಿ ಅಲ್ಲ ಅಂತ ಹೇಳಕತ್ತೇನೆ ಅಂದ್ರೆ, ಇಲ್ಲೆಲ್ಲ ಘಾಟ್ ಸೆಕ್ಷನ್ ರೋಡ್ಗಳ ಜಾಸ್ತಿ ಅದಾವು. agumbe ghat road ಅದು ಎಲ್ಲ ಘಾಟ್ ಸೆಕ್ಷನ್ ಆಗ್ತೈತಿ. ಗುಡ್ಡ ಕುಸಿತ ಆಗ್ತಿರ್ತವು, ಮರಗಳು ಬೀಳ್ತಾ ಇರ್ತವು. ಈ ಟೈಮ್ನಲ್ಲಿ ಓಡಾಡೋದು ಸೇಫ್ ಅಲ್ಲ ಅಂತ ನನಗನ್ನಿಸ್ತು ಹೋದ್ಮೇಲೆ. ಅದಕ್ಕೋಸ್ಕರ ಏನಾದರೂ ನೀವು ಟ್ರಿಪ್ ಪ್ಲ್ಯಾನ್ ಮಾಡಿದ್ರಪ್ಪ ಅಂದ್ರೆ ಚಳಿದ ಚಳಿಗಾಲದಾಗ ಹೋಗ್ರಿ, ಬೆಸ್ಟ್ ಅದು. ಅದು ಬಿಟ್ರಪ್ಪ ಅಂದ್ರೆ ಫೆಬ್ರವರಿಗೆ ಹೋಗ್ರಿ, ಅಷ್ಟೊಂದು ಬಿಸಿಲು ಇರಲ್ಲ, ಚಳಿನೂ ಇರಲ್ಲ. ಜನವರಿ ಫೆಬ್ರವರಿ ಟೈಮ್ನಾಗಂತೂ ಟ್ರಿಪ್ ಮಾಡೋಕೆ ಭಾಳ ಬೆಸ್ಟ್ ಟೈಮ್ ಅಂತ ನನಗೆ ಅನ್ನಿಸ್ತೈತಿ. ಆಲ್ಮೋಸ್ಟ್ ನಾವು ಯಾವಾಗಾದ್ರೂ ಹೋದ್ರೆ ಜನವರಿ ಫೆಬ್ರವರಿ ಟೈಮ್ನಾಗ ಹೋಗ್ತಿದ್ವಿ. ಈ ಸಲ ಯಾಕೆ ಈ ಟೈಮ್ನಲ್ಲಿ ಹೋದ್ವಿ ಅಂತ ನಿಮಗೆ ಗೊತ್ತೈತಿ. ಯಾಕಂದ್ರೆ ನವೋದಯ ಫಂಕ್ಷನ್ ಇರೋ ಕಾರಣದಿಂದ ನಾವು ಈ ಸಲ ಬರಲೇಬೇಕಾಗಿತ್ತು, ಅದಕ್ಕೋಸ್ಕರ ಬಂದ್ವಿ. ಇಲ್ಲ ಅಂದಿದ್ರೆ ನಾವು ಆಲ್ಮೋಸ್ಟ್ ಜನವರಿ ಫೆಬ್ರವರಿಯಾಗ ನಾವು ಪ್ಲ್ಯಾನ್ ಮಾಡಿಕೊಂಡು ಬರ್ತಿದ್ವಿ. ಏನೇ ಟ್ರಿಪ್ ಮಾಡೋದಿದ್ರು ಆವಾಗಲೇ ಮಾಡ್ತೀವಿ. ಸಣ್ಣ ಮಕ್ಳು ಕರ್ಕೊಂಡು ಈ ಥರ ರಿಸ್ಕ್ ತಗೊಂಡು ಹೊರಗಡೆ ಬರೋದೇ ಇಲ್ಲ ನಾವು. ಈ ನೋಡ್ಬೋದು, ಬರ್ತಾ ಬರ್ತಾ ಮಳೆ ಎಷ್ಟು ಜಾಸ್ತಿ ಆಗ್ತಿತ್ತಂದ್ರೆ ಫುಲ್ road ಕಾಣ್ತಿಲ್ಲ, ಅಷ್ಟೊಂದು ಮಳೆಯಲ್ಲಿ. ದೇವಸ್ಥಾನ ಯಾವಾಗ ಮುಟ್ತವೋ, ಸುಬ್ರಹ್ಮಣ್ಯ ಯಾವಾಗ ಬರ್ತೈತೋ ಅನಿಸ್ಬಿಟ್ಟತ್ತು ಲಾಸ್ಟ್ ಲಾಸ್ಟಿಗೆ, ಅಷ್ಟೊಂದು ಮಳೆ ಬರ್ತಾ ಇತ್ತು. ಈ ಮಳೆಗೂ ಈ ವೆದರ್ಗೂ ಏನಾದರೂ ತಿನ್ಬೇಕು, ಏನಾದರೂ ಕುಡಿಬೇಕು ಅನ್ಸಕತ್ತಿತ್ತು. ಇಲ್ಲಿ ನೋಡಿದ್ರೆ ಒಂದು ಅಂಗಡಿನೂ ಕಾಣಕವಲ್ವ ಹಂಗಾಗಿತ್ತು. ಹಾಗೂ ಹೀಗೂ ಒಂದು ಅಂಗಡಿ ಕಾಣ್ತಿಲ್ಲಿ, ಕಾಫಿ ಟೀ ಮಾರ್ತಿರ್ತಾರಲ್ಲ ಅಂತ ಅಂಗಡಿ ಕಾಣ್ತು. ಅದು ಕಂಡ ತಕ್ಷಣ ಕಾರ್ ನಿಲ್ಲಿಸಿದ್ದು, ಎಲ್ಲರೂ ಇಳಿದು ಅಂಗಡಿ ಕಡೆ ಬಂದುಬಿಟ್ವಿ. ಮೊದಲು ಏನಾದರೂ ಕುಡಿದ್ರಾಯ್ತು, ಚಾನಾದರೂ ಇಲ್ಲಾಂದ್ರೆ ಕಾಫಿನಾದರೂ ಕುಡಿದ್ರಾಯ್ತು ಅಂತ ಇಳಿದು ಬಂದು ಈಗ ನಾನು ಚಿಕ್ಕಮಂಗ್ಳೂರು ಕಡೆ ಎಲ್ಲ ಬಂದಾಗಲೆಲ್ಲ ಬರೇ ಕಾಫಿನ ಕುಡಿತಿರ್ತೀನಿ. ಯಾಕಂದ್ರೆ ಇಲ್ಲಿ ಮಾಡೋ ಕಾಫಿ ಟೇಸ್ಟೇ ಬೇರೆ, ನಾವು ಮಾಡ್ಕೋತಿರ್ತಾವಲ್ಲ ಮನ್ಯಾಗ, ಅದು ಆ ಟೇಸ್ಟ್ ಬರಂಗ ಇಲ್ಲ ಯಾವ ಥರ ಮಾಡಿದರು. ಅದಕ್ಕೆ ಈ ಕಡೆ ಬಂದಾಗೆಲ್ಲ ನಾ ಜಾಸ್ತಿ ಕಾಫಿನ ಕುಡಿತೀನಿ. ನಾವು ನಮ್ಮ ಕಡೆ ಎಲ್ಲ ಜಾಸ್ತಿ ಚಾನ ಕುಡಿಯೋದು, ನಾವು ಚಹಾ ಮಾಡ್ಕೊತಿರ್ತೀವಿ ನಾವು. ಅದಕ್ಕೋಸ್ಕರ ಇಲ್ಲಿ ಕಾಫಿನ ಜಾಸ್ತಿ ಕುಡಿಯಕತ್ತೀನಿ ನಾನು. ಈ ಚಳಿ ಇರೋಕ್ಕೂ ಮಳೆ ಇರೋಕ್ಕೂ ಎಲ್ಲೇ ಅಂಗಡಿ ಕಾಣ್ತಾವೋ ಅಲ್ಲಿ ನಿಲ್ಲಿಸಿ ಒಂದು ಕಪ್ ಕಾಫಿ ಕುಡಿದ್ರೆ ಎನರ್ಜಿ ಬಂದಂಗೆ ಆಗ್ತೈತಿ. ಚೆನ್ನಾಗಿ ಇಲ್ಲೆಲ್ಲ ವ್ಯೂಸ್ ಚೆನ್ನಾಗಿತ್ತು. ಗುಡ್ಡ, ಆ ಮೋಡ ಫುಲ್, ಆ ಗುಡ್ಡದ ಮೇಲೆ ಮೋಡ ಐತೇನೋ ಅನ್ನಂಗೆ ಕಾಣಕತ್ತಿತ್ತು. ಅದನ್ನ ನೋಡ್ಕೋತಾ ನಿಂತಿದ್ವಿ. ಒಂದು ಸ್ವಲ್ಪ ಫೋಟೋ ಗೀಟೋ ತೆಗೆಸ್ಕೊಳೋದು, ವಿಡಿಯೋ ಮಾಡ್ಕೊಳ್ಳೋದು, ಆ ಥರ ಮಾಡ್ಕೊಳಕತ್ತಿದ್ವಿ. ಇಲ್ಲಿ ಸ್ವಲ್ಪ ಮಳೆ ಕಡಿಮೆ ಆಗಿತ್ತು ಯಾಕೆ ಆ ದಾರೀಲಿ ಬರ್ತಾ ಫುಲ್ ಮಳೆ, ನೀವ ನೋಡಿದ್ರಲ್ಲ ಎಷ್ಟು ಮಳೆ ಇತ್ತು ಅಂತಂದು. ಇಲ್ಲಿ ಆದರೂ ಸ್ವಲ್ಪ ಕಡಿಮೆ ಮಳೆ ಇತ್ತು, ಹನಿ ಹನಿ ಅಷ್ಟೇ ಬರ್ತಾಯಿತ್ತು. ಚೆನ್ನಾಗೈತೆ ಅಂತಂದು ಎಲ್ಲರೂ ಫೋಟೋ ಗೀಟೋ ತೆಗೆಸ್ಕೊಳೋದು ಆ ಥರ ಮಾಡ್ತಾಯಿದ್ವಿ. ಇದು ಫುಲ್ ಕಾಫಿ ತೋಟ ನೋಡ್ಬೋದು ನೀವು ಯಾವ ಥರ ಐತೆ ಅಂತಂದು. ಫುಲ್ ಇಲ್ಲೆಲ್ಲಿ ನೋಡಿದ್ರು ಕಾಫಿ ತೋಟನ ಇತ್ತು.
ನೋಡೋಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಕಾಣಕತ್ತಿತ್ತು. ಆ ಗುಡ್ಡದಾಗ ಹಸಿರು ಮರಗಳು, ಹಸಿರು ಗಿಡಗಳು, ಎಲ್ಲಿ ನೋಡಿದ್ರು ಗ್ರೀನ್ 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 ಆ ಥರ ಕಾಣಕತ್ತಿತ್ತು. ಅದನ್ನು ನೋಡ್ಕೋತಾ ಹೊಂಟ್ವಿ ಇವಾಗ. ಅದು ಸುಬ್ರಹ್ಮಣ್ಯ ಕಡೆ ಹೊಂಟೇವಿ ಇವಾಗ. ನೋಡ್ಬೇಕು ಅಲ್ಲಿ ಇನ್ನೂ ಏನೇನು ಆಗ್ತೈತಿ, ಮಳೆ ಹೇಗೈತಿ ಏನೋ ಒಂದು ಗೊತ್ತಿಲ್ಲ. ಇಲ್ಲಿ ನೋಡ್ರಿ ಯಾವ ಥರ ಇಬ್ಬನಿ ಬಿದ್ದೈತಿ ಅಂತಂದು, ಫುಲ್ road ಕಾಣಕತ್ತಿಲ್ಲ, ಆ ಥರ ಇಬ್ಬನಿ ಬಿದ್ದುಬಿಟ್ಟೈತಿ ಇಲ್ಲಿ. ಕೂಡ ಸ್ವಲ್ಪ ಹೊತ್ತು ನಿಂತ್ಕೊಂಡು ಫೋಟೋ ಗೀಟೋ ತೆಗೆಸ್ಕೊಂಡು ಆ ವಿಡಿಯೋ ಎಲ್ಲ ಮಾಡಿಕೊಂಡು ಹೊಂಟ್ವಿ ನಾವು ಮತ್ತೆ ಸುಬ್ರಹ್ಮಣ್ಯ ಕಡೆ. ಹೀಗೆ ಟೈಮ್ ಪಾಸ್ ಮಾಡ್ಕೋತಾ ಮಾಡ್ಕೋತಾ ಹೋಗ್ತಾ ಇದಾವಿ. ಸೊ ಎಲ್ಲಿ ನಮಗೆ ನೋಡ್ಬೇಕು ಅನ್ನಿಸ್ತೈತೆ, ಎಲ್ಲಿ ಚೆನ್ನಾಗಿ ಕಾಣ್ತೈತೆ ಅಲ್ಲೆಲ್ಲ ಗಾಡಿ ನಿಲ್ಲಿಸೋದು, ಫೋಟೋ ತೆಗೆಸ್ಕೊಳೋದು, ವಿಡಿಯೋ ಮಾಡ್ಕೊಳ್ಳೋದು, ಟೈಮ್ ಪಾಸ್ ಮಾಡೋದು, ಅದೇ ಥರ ಮಾಡಕತ್ತಿದ್ವಿ ನಾವು. ಪ್ಲೇಸ್ ನೋಡೋಕ್ಕಿಂತ ಹೆಚ್ಚಾಗಿ ಪ್ರಕೃತಿನ ಎಂಜಾಯ್ ಮಾಡೇವಿ ಅಂತ ಹೇಳ್ಬೋದು. ಈ ಸಲ ಟ್ರಿಪ್ಪಿಗೆ ಹೋದಾಗ ಇಲ್ಲಿ ನೋಡ್ಬೋದು ಜರಿ ಥರ ಯಾವ ಥರ ಬರಕತ್ತೈತಿ ಅಂತಂದು ನೀರು ಗುಡ್ಡದಿಂದ ಇನ್ನು ಇವಾಗಿನ್ನೂ ಸ್ಟಾರ್ಟ್ ಆಗೈತಿ ಈ ಥರ ಬರೋದು. ಯಾಕಂದ್ರೆ ಈಗಿನ್ನೂ ಮಳೆಗಾಲ ಸ್ಟಾರ್ಟ್ ಆಗೈತಲ್ಲ, ನಿಧಾನಕ್ಕೆ ಬರಕತ್ತಿತ್ತು. ಸ ಅತಿ ಜೋರಾಗೆಲ್ಲ ನೀರು ಬೀಳಕತ್ತಿದ್ದಿಲ್ಲ, ಸ್ವಲ್ಪ ಸ್ವಲ್ಪ ಸ್ವಲ್ಪನ ಬರಕತ್ತಿದ್ವು ನೀರು. ಅದನ್ನೆಲ್ಲ ಈ ಇದೇ ಥರ ಫುಲ್ ಎಲ್ಲ ಪ್ರಕೃತಿನ ಎಂಜಾಯ್ ಮಾಡ್ಕೋತಾ ಬಂದೇವಿ ಈ ಸಲ ಟ್ರಿಪ್ಪಿಗೆ ಹೋದಾಗ ನಾವು. ಇಲ್ಲಿ ಹಾಗೂ ಹೀಗೂ ಮಾಡಿವಿ, ನೈಟ ಆಯಿತು. ನಾವು ಸುಬ್ರಹ್ಮಣ್ಯ ತಲುಪೋ ಅಷ್ಟೊತ್ತಿಗೆ ನೈಟ್ ಆಗೇ ಹೋತು. ಮಳೆ ಅಂತೂ ಇಲ್ಲೂ ಅದೇ ಥರ ಮಳೆ, ಹೊರಗಡೆ ಛತ್ರಿ ಹಿಡ್ಕೊಂಡು ಅಡ್ಡಾಡ್ಬೇಕು. ಛತ್ರಿ ಬಿಟ್ರಪ್ಪ ಅಂದ್ರೆ ಫುಲ್ ಎಲ್ಲ ಒದ್ದೆ ಆ ಥರ ಆಗಕತ್ತಿತ್ತು. ನಾವು ಬರೋತ್ತಿಗೆ ಆಲ್ರೆಡಿ ಲೇಟ್ ಆಗಿತ್ತು, ಮಳೆ ಇರೋ ಕಾರಣನ ಏನೋ ದಿ ಬೇಗನೆ ದೇವ್ರ ದೇವಸ್ಥಾನ ಕ್ಲೋಸ್ ಮಾಡಿಬಿಟ್ಟಿದ್ರು ಇಲ್ಲಿ. ಅದಕ್ಕೆ ಹೊರಗಡೆನ ನಿಂತ್ಕೊಂಡು ಕೈ ಮುಗಿದು ನಾವು ಮತ್ತೆ ರೂಮ್ ಇಲ್ಲೇ ಎಲ್ಲಾದರೂ ಸ್ವಲ್ಪ ಮುಂದಕ್ಕೆ ಹೋಗಿ ಬುಕ್ ಮಾಡಿದ್ರಾಯಿತು ಅಂತಂದು ಹೊರಟ್ವಿ. ಅಷ್ಟು ಮಳೆ ಬರ್ತಾ ಇದ್ದರೂ ಕೂಡ ಅಲ್ಲಿ ಜನಗಳು ಎಷ್ಟು ಇದ್ದರು ಅಂದ್ರೆ ಅದು ಎಷ್ಟು ಜನ ಬರ್ತಾರೋ ದೇವಸ್ಥಾನಕ್ಕೆ, ಅದೆಷ್ಟು ಟ್ರಿಪ್ ಮಾಡ್ತಾರೋ ಜನ ಅನ್ನಿಸ್ಬಿಡ್ತು. ಒಂದು ರೂಮು ಸಹ ನೈಟು ಸಿಗ್ತಾನ ಇಲ್ಲ ನಮಗೆ. ಫುಲ್ ಎಲ್ಲ ಕಡೆಯೂ ಫುಲ್ ಆಗ್ಯವು ಫುಲ್ ಆಗ್ಯವು ಅನ್ನೋರು. ಹಾಗೂ ಹೀಗೂ ಮಾಡಿ ತುಂಬ ದೂರ ಹೋಗಿ ಒಂದು ಯಾವುದೋ ಒಂದು ಊರಲ್ಲಿ ಒಂದು ರೂಮ್ ಸಿಕ್ತು. ಅದು ನಮ್ಮ ಪುಣ್ಯ ಅನ್ನಿಸ್ತೈತೆ ಆ ರೂಮ್ ಸಿಕ್ಕಿದ್ದು. ಯಾಕಂದ್ರೆ ಎಲ್ಲಿ ಕೇಳಿದರೂ ರೂಮ್ ಫುಲ್ ಆಗ್ಯವು, ರೂಮ್ ಫುಲ್ ಆಗ್ಯವು ಅಂತ ಅನ್ನೋರು. ಒಂದು ರೂಮು ಸಹ ಸಿಗಕ್ಕೊಲ್ವು. ಆ ಹುಡುಕಿ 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 ಸಾಕಾಗಿ ಲಾಸ್ಟಿಗೆ ಒಂದು ರೂಮ್ ಸಿಕ್ತು. ಹಾಗೂ ಹೀಗೂ ಮಾಡಿ ಅವತ್ತೊಂದಿನ ಸ್ಟೇ ಮಾಡಿ ಬೆಳಗ್ಗೆ ಎದ್ದು ಈ ಕಡೆ ಬೀಚ್ ಕಡೆ ಬಂದ್ವಿ. ಇದು ಮಲ್ಪೆ ಬೀಚಿಗೆ ಬಂದವಿ ನಾವು. ಜಾಸ್ತಿ ಎಲ್ಲ ಆ ಕಡೆ ಈ ಕಡೆ ಪ್ಲೇಸಿಗೆಲ್ಲ ಹೋಗಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಮಳೆ ಜಾಸ್ತಿ ಇರೋ ಕಾರಣ ಜಾಸ್ತಿ ಓಡಾಡೋದು ಬೇಡ, ಬೇಗ ಮ ಊರಿಗೆ ಹೋಗಿಬಿಟ್ರಾಯ್ತು ಅಂತಂದು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ವಿ ನಾವು. ಅದಕ್ಕೆ ನಾವು ಇಲ್ಲಿ ಹುಡುಗರು ಆಟ ಆಡಲಿ ಪಾಪ, ಅಷ್ಟು ದೂರದಿಂದ ಬಂದಿದಾರ, ಹಾಗೆ ಕರ್ಕೊಂಡು ಹೋಗೋದು ಬೇಡ ಅಂತಂದು ಇಲ್ಲಿ ಮಲ್ಪೆ ಬೀಚಿಗೆ ಕರ್ಕೊಂಡು ಬಂದಿದ್ದೀವಿ, ಸ್ವಲ್ಪ ಹೊತ್ತು ಆಟ ಆಡಲಿ ಅಂತಂದು. ಇಲ್ಲೂ ಕೂಡ ಮಳೆ ಗಾಳಿ ಸ್ವಲ್ಪ ಕಡಿಮೆ ಇತ್ತು ಇಲ್ಲಿ, ಯಾಕಂದ್ರೆ ನಾವು ಹೋದಾಗ ಅಷ್ಟೊಂದು ಇರಲಿಲ್ಲ. ನಾವು ಬರುವಾಗ ಇಲ್ಲಿ ಸ್ಟಾರ್ಟ್ ಆಯಿತು ಮಳೆ ಜೋರಾಗಿ. ನಾವು ಹೋದಾಗ ಸ್ವಲ್ಪ ಕಡಿಮೆ ಇತ್ತು ಇಲ್ಲಿ, ಏನೋ ಆ ಥರ ಮಳೆ ಗಾಳಿ ಇರಲಿಲ್ಲ. ಆರಾಮಾಗಿ ಹುಡುಗರೆಲ್ಲ ಆಟಾಡಿದ್ರು ಬೀಚ್ನ್ಯಾಗ. ಅಂದ್ರೆ ಅಲೆಗಳು ಜಾಸ್ತಿ ಜೋರಾಗಿ ಬರ್ತಾಯಿದ್ವು, ಅಲೆಗಳು ಫುಲ್ ಜೋರಾಗಿ ಬರ್ತಾಯಿದ್ವು. ಹುಡುಗರನ್ನೆಲ್ಲ ಬಿಡೋಕೆ ಹೆದರಿಕೆ ಆಕತ್ತಿತ್ತು ಆಟಾಡಲಿಕ್ಕೆ. ಅಲ್ಲಿ ಯಾರು ಕೂಡ ಸ್ನಾನ ಮಾಡಕತ್ತಿದ್ದಿಲ್ಲ ನಾವು ಸ್ಟಾರ್ಟಿಂಗ್ ಹೋದಾಗ. ಆಮೇಲೆ ಹೋಗ್ತಾ ಹೋಗ್ತಾ ಒಬ್ಬೊಬ್ರು ಒಬ್ಬೊಬ್ಬರ ಸ್ನಾನ ಮಾಡೋಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಒಳಗೆಲ್ಲ ಹೋಗಿ ಸ್ನಾನ ಸ್ನಾನ ಮಾಡಕತ್ತಿದ್ದಿಲ್ಲ, ಯಾಕಂದ್ರೆ ಫುಲ್ ಅಲೆಗಳು ಜೋರಾಗಿದ್ವು. ಅದಕ್ಕೋಸ್ಕರ ಹಂಗೆ ದಂಡೆಯಲ್ಲೇ ಕುತ್ಕೊಂಡು ಆಟಾಡಿ ಎಂಜಾಯ್ ಮಾಡಕತ್ತಿದ್ರು ಬಂದವರೆಲ್ಲ ಟೂರಿಸ್ಟ್ಗಳು. ಇದಕ್ಕೂ ಮುಂಚೆ ನಾನು ಬಹಳ ಸಲ ಈ ಥರ ಟ್ರಿಪ್ಪಿಗೆಲ್ಲ ಬಂದೀನಿ, ಹಾಗೆ ಬೀಚ್ಗೂ ಕೂಡ ಬಂದೀನಿ. ಯಾವತ್ತೂ ಕೂಡ ಈ ರೀತಿ ಅಲೆಗಳು ಜೋರಾಗಿ ಬಂದಿರೋದು ನೋಡೇ ಇಲ್ಲ. ಮುರುಡೇಶ್ವರ ಬೀಚ್ ಆಗಲಿ, ಈ ಬೀಚ್ ಆಗಲಿ, ಗೋಕರ್ಣ ಬೀಚ್ ಆಗಲಿ, ಅಲ್ಲೆಲ್ಲ ಹೋಗೇನಿ ನಾನು. ಯಾವತ್ತೂ ಈ ಥರ ದೊಡ್ಡ ದೊಡ್ಡ ಅಲೆ ಬರೋದು ನೋಡಿರಲಿಲ್ಲ. ಮಾಮೂಲಿ ಅಲೆಗಳು ಬರ್ತಿರ್ತಾವಲ್ಲ, ಆ ಥರ ಅಲೆಗಳು ಬರೋದು ನೋಡೇನಿ. ಗಾಳಿ ಜಾಸ್ತಿ ಇತ್ತು ಅನ್ನಿಸ್ತೈತಿ ಸಮುದ್ರದಾಗ, ಅದಕ್ಕೆ ಈ ಥರ ಅಲೆಗಳು ಬರಕತ್ತಿದ್ವೋ ಏನೋ. ಫುಲ್ ಹುಡುಗರಿಗೆ ಆಟ ಆಡಕ್ಕೆ ಬಿಡಕ್ಕೆ ಹೆದ್ರಿಕೆ ಆಕತ್ತಿತ್ತು, ಆ ಥರ ಅಲೆಗಳು ಬರಕತ್ತಿದ್ವು. ನಾವು ಬರೋದು ಯಾವಾಗಲೂ, ನಾವು ಯಾವಾಗ ಬರ್ತಿದ್ವಿ ಅಂದ್ರೆ ಡಿಸೆಂಬರ್, ಜನವರಿ, ಫೆಬ್ರವರಿ ಟೈಮ್ನಲ್ಲೇ ಜಾಸ್ತಿ ಈ ಥರ ಬೀಚ್ಗೆಲ್ಲ ಬರ್ತಿದ್ವಿ ನಾವು. ಅವಾಗೆಲ್ಲ ಈ ಥರ ಜೋರಾಗಿ ಗಾಳಿ ಅದು ಏನೂ ಇರ್ತಿರ್ಲಿಲ್ಲ. ಆರಾಮಾಗಿ ಬಂದು ಯಾವುದೇ ಭಯ ಇರ್ಲಿಲ್ಲಂಗೆ ಎಂಜಾಯ್ ಮಾಡಿ ಹೋಗ್ತಿದ್ವಿ ಬೀಚಿಗೆ ಬಂದಾಗೆಲ್ಲ. ಈ ಸಲ ಸ್ವಲ್ಪ ಭಯ ಭಯ ಇದ್ದನ ಇಲ್ಲೆಲ್ಲ ಆಟಾಡಿದೀವಿ ನಾವು. ಆದರೂ ಕೂಡ ನಮ್ಮ ಹುಡುಗರು ಎಲ್ಲರೂ ದಂಡೆಯಲ್ಲೇ ಕುತ್ಕೊಂಡು ಚೆನ್ನಾಗಿ ಆಟಾಡಿದರು. ಎಷ್ಟೊತ್ತಂದ್ರೆ ಮಧ್ಯಾಹ್ನ ಒಂದು ಗಂಟೆಗೆನ ಹೋಗಿದ್ದು ನಾವು ಬೀಚ್ಗೆ. ಸಂಜೆ ನಾಲ್ಕು ನಾಲ್ಕೂವರೆ ಆದರೂ ಎದ್ದು ಬರೋಕ್ಕಾವಲ್ರು, ಅಷ್ಟೊಂದು ಆಟ ಆಡಕತ್ತಿದ್ರು. ಆದ್ರೆ ಹಿಂದಕತ್ತ ಏನು ಹೋಗಿರಲಿಲ್ಲ ಅವರು, ಮುಂದ್ಗಡೆನ ಕುತ್ಕೊಂಡು ಚೆನ್ನಾಗಿ ಆಟಾಡಿದರು, ಎಲ್ಲ ಕಡೆನೇ ಎಂಜಾಯ್ ಮಾಡಿದರು.
ಕೊನೆಗೂ ನಮ್ಮ ಮನೆಯವರು, ನಮ್ಮ ಹುಡುಗರು ಎಲ್ಲರೂ ಸೇರಿಕೊಂಡು ಬೀಚ್ನಲ್ಲಿ ಈಜಾಡಿದರು. ಸಾಕಾಗ ಮಟನು ಈಜಾಡಿ ಈಜಾಡಿ ಟೈಮ್ ನೋಡ್ಬೋದು, ಇವಾಗ ಆರು ಗಂಟೆ ಆಗೈತಿ. ಇವಾಗ ನಾವು Malpe beech ಬಿಟ್ವಿ, ಬಿಟ್ಟು ಊರ ಕಡೆ ಹೊಂಟೇವಿ. ಇವಾಗ ಟೈಮ್ ಆಲ್ರೆಡಿ ಆಗೈತಿ. agumbe ghat ಬೇರೆ ದಾಟಿ ಊರ ಕಡೆ ಹೋಗೋದಿತ್ತು, ಅದಕ್ಕೋಸ್ಕರ ಬೇಗ ಬೇಗ ಹೋದ್ರಾಯ್ತು ಅಂತ ರೆಡಿಯಾಗಿ ಹೋಗ್ತಾ ಇದ್ದೇವೆ. ಹಾಗೆ ತಮ್ನೇಲಲ್ಲಿ ಹೇಳೇನಿ ನಾನು ಏನಂತಂದು, agumbe ಘಾಟ್ನಲ್ಲಿ ಗುಡ್ಡ ಕುಸಿತ ಆಗೈತಿ ಅಂತಂದು. ನಿಜ ಅದು, ಅದು ನಮ್ಮ ಪುಣ್ಯ ಅನ್ಕೋತೀನಿ, ದೇವರ ಆಶೀರ್ವಾದ ಇತ್ತೋ ಏನೋ. ನಾವು ಆ ಘಾಟ್ ಎಲ್ಲ ದಾಟಿ ಒಂದು ಹಾಫ್ ಆನ್ ಅವರ್ ಜರ್ನಿ ಮಾಡಿದ್ವಿ ಮುಂದೆ. ಅದಾದಮೇಲೆ ಸ್ವಲ್ಪ ಗುಡ್ಡ ಕುಸಿತ ಆಗಿತ್ತಂತಲ್ಲಿ agumbe ಘಾಟಲ್ಲಿ. ಅದನ್ನ ಕೇಳಿ ಭಯನ ಆಗಿಬಿಡ್ತು ನಮಗೆಲ್ಲ. ಅದಕ್ಕೆ ಹೇಳ್ತಿರೋದು, ಮಳೆಗಾಲದಾಗಂತೂ ಯಾರೂ ಕೂಡ ಬರೋಕ್ಕೆ ಹೋಗಬೇಡಿ ಈ ಥರ ಘಾಟ್ ಸೆಕ್ಷನ್ನು ಆ ಥರ ಇರೋ ರೋಡಲ್ಲಿ ಯಾರು ಕೂಡ ಈ ಕಡೆ ಎಲ್ಲ ಜರ್ನಿ ಮಾಡೋಕ್ಕೆ ಹೋಗ್ಬೇಡ್ರಿ. ಇನ್ನು ಹೈವೇ ಇರ್ತೈತಿ, ಹೈವೇದಾಗ ಬೇಕಾದ್ರೆ ಓಡಾಡ್ಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಘಾಟ್ ಸೆಕ್ಷನ್ ಇರೋ ರೋಡಲ್ಲಿ ಯಾರು ಕೂಡ ಬರಬೇಡಿ. ನೋಡೋಕೆ ಚೆನ್ನಾಗಿರ್ತೈತಿ ಅಂತಂದು ಆಸೆಪಟ್ಟು ಎಲ್ಲರೂ ಹೋಗ್ತಿರ್ತೀರಿ. ಮಳೆಗಾಲದಾಗ ಸೇಫ್ ಅಲ್ಲ ಅಂತ ನನಗನ್ನಿಸ್ತು. ಹಾಗೆ ಟ್ರಿಪ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಎಂಜಾಯ್ ಮಾಡಿದ್ವಿ. ಪ್ಲೇಸ್ ಜಾಸ್ತಿ ನೋಡೋಕ್ಕಾಗಲಿಲ್ಲ. ಪ್ಲೇಸ್ ನೋಡೋಕ್ಕಿಂತ ನಾವು ಹೆಚ್ಚಾಗಿ ಪ್ರಕೃತಿ ನೋಡ್ಕೋತಾ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇಷ್ಟೇ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಏನಾದರೂ ನಿಮಗೆ ಈ Trip vlog ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.